ಯಾರು ಎಂಬುದಾಗಿ ದೇವರು ಪ್ರಶ್ನಿಸುವವನಾಗಿದ್ದಾನೆ. ಆದ್ರಿಂದ ನಮ್ಮಲ್ಲಿ, ನಮ್ಮ ಮಧ್ಯದಲ್ಲಿ ಬುದ್ಧಿವಂತನು ಜ್ಞಾನವಂತನು ಯಾರು ಇಲ್ಲ. ಆದರೆ ನಮ್ಮ ಮಧ್ಯದಲ್ಲಿ ದೇವರೊಬ್ಬನೇ ಅತ್ಯಂತ ಜ್ಞಾನವಂತನು ಬುದ್ಧಿವಂತನು ಆತನೇ ಆಗಿದ್ದಾನೆ. ಹಾಲೆಲೂಯ. ಅದು ಬಿಟ್ಟು ಸಭೆಯಲ್ಲಿರುವವರು ಯಾರು ಕೂಡ ನಾವ್ಯಾರು ಕೂಡ ಬುದ್ಧಿವಂತರು ಜ್ಞಾನವಂತರು ಎಷ್ಟೇ ಆಗಿದ್ರು ನಮ್ಮ ಜ್ಞಾನ ಒಂದಲ್ಲ ಒಂದು ದಿನ ಅದು ವ್ಯರ್ಥವಾಗುತ್ತೆ. ಅಥವಾ ನಾವು ಸತ್ತೋಗ್ಬಿಟ್ರೆ ಮುಗೀತು, ನಮ್ಮ ಜ್ಞಾನ ಎಲ್ಲ ಅವತ್ತೇ ಸತ್ತೋಗ್ಬಿಡುತ್ತೆ. ನಮ್ಮ ಬುದ್ಧಿ ಎಷ್ಟೇ ಬೆಳೆಸ್ಕೊಂಡಿದ್ರು ಅದು ಕೂಡ ಸತ್ತೋಗ್ಬಿಡುತ್ತೆ. ಎಲ್ಲವೂ ಕೂಡ ನಮ್ಮ ಬುದ್ಧಿಗೂ ನಮ್ಮ ಜ್ಞಾನಕ್ಕೂ ಒಂದು ಅಂತ್ಯ ಅನ್ನೋದು ಇದೆ. ಹಾಲೆಲೂಯ.
Amen.
ಆದರೆ ದೇವರ ಜ್ಞಾನಕ್ಕೆ ಅಂತ್ಯ ಇಲ್ಲದೆ ಇರುವ ಜ್ಞಾನ ಆಗಿದೆ. ಹಾಲೆಲೂಯ.
Hallelujah.
ದೇವರ ಬುದ್ಧಿ ಒಂದೇ, ಅದು ಅಂತ್ಯ ಇಲ್ಲದೆ ಇರುವಂತಹ ಬುದ್ಧಿ. ಆದ್ರಿಂದ ದೇವರು ಜ್ಞಾನದಿಂದ ಭೂಮಿಯನ್ನ ನಿರ್ಮಿಸಿದನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಆತನು ತನ್ನ ಜ್ಞಾನದಿಂದ ಸೂರ್ಯ ಚಂದ್ರ ನಕ್ಷತ್ರಗಳನ್ನ ಆತನು ಸೃಷ್ಟಿ ಮಾಡಿದವನಾಗಿದ್ದಾನೆ. ಹಾಲೆಲೂಯ. ಆದ್ರಿಂದ ದೇವರ ಜ್ಞಾನ ದೈವ ಮಕ್ಕಳು ಪಡೆಯುವವರಾಗಿರ್ಬೇಕು. ಯಾಕೆಂದ್ರೆ ನಮಗೆ ಸ್ಕೂಲು ಕಾಲೇಜ್ ಎಷ್ಟು ಓದಿದ್ರು ಅಲ್ಲಿಂದ ನಮಗೆ ಬರುವಂತ ಜ್ಞಾನ ಅದು ಲೋಕದ ಜ್ಞಾನ ಅಷ್ಟೇ. ಹಾಲೆಲೂಯ. ಈ ಲೋಕದ ಜ್ಞಾನದಿಂದ ಪರಲೋಕದಲ್ಲಿ ನಾವು ಹೋಗಲು ಸಾಧ್ಯವೇ ಇಲ್ಲ.
Hallelujah.
ಯಾಕೆಂದ್ರೆ ಪರಲೋಕದಲ್ಲಿ ಹೋಗ್ಬೇಕಂದ್ರೆ ನಮಗೆ ಪರಲೋಕದ ಜ್ಞಾನನೇ ಇರಬೇಕು, ಅದು ದೇವರ ಜ್ಞಾನ ಇರಬೇಕು. ಆ ಜ್ಞಾನವನ್ನ ನಾವು ಎಲ್ಲಿ ದೇವರು ನಮ್ಗೆ ಕೊಡ್ತಾನಂದ್ರೆ ದೇವರು ತನ್ನ ಆಲಯದಲ್ಲಿ ಕೊಡ್ತಾನೆ, ದೇವರು ತನ್ನ ವಾಕ್ಯದ ಮುಖಾಂತರವಾಗಿ ಆತನು ಕೊಡುವವನಾಗಿದ್ದಾನೆ. ಆದ್ರಿಂದ ನಾವು ದೇವರಿಂದ ನಾವು ಜ್ಞಾನವನ್ನ ಪಡೆಯುವವರಾಗಿರ್ಬೇಕು. ನಾವು ಕೂಡ ಪ್ರಾರ್ಥನೆ ಮಾಡಬೇಕು ಪ್ರತಿದಿನ, ಅದು ಬೇಕು ಇದು ಬೇಕು ಎಲ್ಲದಕ್ಕೂ ಪ್ರಾರ್ಥನೆ ಮಾಡ್ತೇವೆ. ಆದ್ರೆ ದೇವರೇ ನಿನ್ನನ್ನೇ ತಿಳಿದುಕೊಳ್ಳುವಂಥ ಜ್ಞಾನವನ್ನ ನನಗೆ ಕೊಡು ಎಂಬುದಾಗಿ ನಾವು ದೇವರ ಬಳಿಯಲ್ಲಿ ಇನ್ನು ಮುಂದೆ ಪ್ರಾರ್ಥನೆ ಮಾಡಬೇಕು. ಹಾಲೆಲೂಯ. ಯಾಕೆಂದ್ರೆ ದೇವರನ್ನ ತಿಳಿದುಕೊಳ್ಳುವಂಥ ಜ್ಞಾನಕ್ಕಿಂತ ಮಿಗಿಲಾದ ಜ್ಞಾನ ಮತ್ತೊಂದು ಲೋಕದಲ್ಲಿಲ್ಲ. ಲೋಕದಲ್ಲಿ ನಾವೇನೇನೋ ಎಲ್ಲ ತಿಳ್ಕೊಬೋದು, ಯಾವ್ಯಾವ ಎಲ್ಲ ಕಾಲೇಜು, ಇಂಜಿನಿಯರು, ಡಾಕ್ಟ್ರೇಟ್ ಎಂತೆಂಥ ಪದವಿಗಳನ್ನೆಲ್ಲ ಪಡಿಬೋದು. ಆದರೆ ಅದಕ್ಕೆಲ್ಲದಕ್ಕೂ ಒಂದು ಅಂತ್ಯ ಇದೆ. ನಾವು ಸತ್ತೋಗ್ಬಿಟ್ರೆ ನಮ್ದೆಲ್ಲ ಡಿಗ್ರಿಗಳು ಎಲ್ಲ ಒಂದೇ ದಿನ ಅಂತ್ಯ ಆಗೋಗುತ್ತೆ. ಆದರೆ ದೇವರ ಆತ್ಮಿಕವಾದ ಜ್ಞಾನವನ್ನು ಪಡೆದುಕೊಳ್ಳುವಾಗ ನಮಗೆ ಪರಲೋಕದಲ್ಲಿ ಆ ಜ್ಞಾನ, ದೇವರ ಮುಂದೆ ನಾವು ಹೆಂಗೆ ನಡಿಬೇಕು, ದೇವರ ಹತ್ರ ನಾವು ಹೇಗೆ ಮಾತಾಡಬೇಕು, ದೇವರ ಜೊತೆಗೆ ನಾವು ಹೇಗೆ ಜೀವಿಸಬೇಕು, ದೇವರ ಬಳಿಯಲ್ಲಿ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ದೇವರ ವಾಕ್ಯಗಳನ್ನು ನಾವು ಹೇಗೆ ಧ್ಯಾನಿಸುವವರಾಗಿರ್ಬೇಕು, ಹೇಗೆ ಬೋಧಿಸುವವರಾಗಿರ್ಬೇಕು ಎಂಬುದನ್ನು ದೇವರ ಆತ್ಮನು ನಮಗೆ ತಿಳಿಯಪಡಿಸುವವನಾಗಿರ್ತಾನೆ.
Amen.
Hallelujah. ಈ ಆತ್ಮಿಕ ಜ್ಞಾನ ನಮಗೆ ಇಲ್ಲದೆ ಹೋದ್ರೆ ನಾವು ದೇವರ ಬಳಿಯಿಂದ ಏನು ಕೂಡ ಹೊಂದಲು ಕಷ್ಟವಾಗುತ್ತೆ.
Hallelujah.
ಹಾಲೆಲೂಯ.
Hallelujah.
ಆದ್ರಿಂದ ಸೊಲೊಮೋನನು ಕೂಡ ಭೂಮಿಯಲ್ಲಿ ಅವನು ಕೂಡ ಶತ್ರುವಾದ ರಾಜ.